ಎಲ್ರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಹಿರಿಯರು, ಅಂದರೆ ನಿರ್ದೇಶಕರ ಸಂಬಂಧಪಟ್ಟಂಥ ವಿಷಯದಲ್ಲಿ ನಾನು ಮಾತಾಡ್ತೀನಿ. ಪುಟ್ಟಣ್ಣ ಕಣಗಾಲ್ ಅವರಿಂದ ಹಿಡಿದು ಇವತ್ತು ಹೊಸಬರಿಂದ, ಇವತ್ತು ಹೊಸ ನಿರ್ದೇಶಕರು ಸುಮಾರು ಜನ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ನಾವು ಒಬ್ಬ ನಿರ್ದೇಶಕ ಆಗಬೇಕು ಅಂತ ಬಂದಾಗ ನಾನು ಯಾವ ಥರ ಆಗಬೇಕು ಅನ್ನೋದನ್ನು ತುಂಬ ಯೋಚನೆ ಮಾಡ್ತಾರೆ. ಸೊ ಒಬ್ಬೊಬ್ಬರು ಒಬ್ಬೊಬ್ಬರನ್ನ ಆರಿಸ್ಕೋತಾರೆ, ಈ ಥರ ಈ ಥರ ಅವ್ರ ಥರ ನಾನು ಬೆಳಿಬೇಕು ಅಂತ. ಸೊ ರಾಜೇಂದ್ರ ಸಿಂಗ್ ಬಾಬು ಅವರು ಅದರಲ್ಲಿ ತುಂಬ ಮುಖ್ಯವಾಗಿ ಎಲ್ಲರೂ ಅವರ ಹಾದಿನ ಮೆಟ್ಟಬೇಕು ಅನ್ನೋ ಒಂದು ಆಸೆನ ಹೊಸ ಪೀಳಿಗೆ ನನಗೆ ಸುಮಾರು ಜನ ಹೇಳಿದ್ದಾರೆ. ನಾನು ಕೇಳ್ತೀನಿ, ಏನಕ್ಕೆ ನೀವು ನಿರ್ದೇಶಕರಾಗಿದ್ದೀರಲ್ಲ, ಬೇರೆ ಆರಿಸ್ಕೋಬೋದಲ್ಲ? ಇಲ್ಲ ಇಲ್ಲ ಸರ್, ನಿರ್ದೇಶಕರಾಗಬೇಕು, ಯಾವ ಥರ ಆಗಬೇಕು, ರಾಜೇಂದ್ರ ಸಿಂಗ್ ಬಾಬು ಅವ್ರ ಥರ ಅಂತ ಅನ್ಕೋತೀನಿ ಸರ್. ಸೊ ಅಫ್ಕೋರ್ಸ್ ಅವರವರ ಒಂದೊಂದು ಆಸೆ ಅದು. ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಪರಿಚಯ ಮತ್ತು ರಾಜೇಂದ್ರ ಸಿಂಗ್ ಬಾಬು ಅವರ ಒಡನಾಟ. ಒಬ್ಬ ನಿರ್ಮಾಪಕನಾಗಿ ನಾನು ರಾಜೇಂದ್ರ ಸಿಂಗ್ ಬಾಬು ಅವರನ್ನ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಒಂದು ಚಿತ್ರ ಮಾಡಬೇಕು ಅಂದರೆ ಅವರ ಒಂದು ಶ್ರಮ ಎಷ್ಟು ಪಡ್ತಾರೆ, ಆಮೇಲೆ ಅದನ್ನು ಆ ಚಿತ್ರನ ಮಾಡಬೇಕು ಅಂದರೆ ಎಷ್ಟು ಸ್ಕ್ರಿಪ್ಟಿಂದ, ನಾನು ಹೇಳೋದು ಸ್ಕ್ರಿಪ್ಟಿಂದ ಹಿಡಿದು ಅದನ್ನು ಎಷ್ಟು ಚೆನ್ನಾಗಿ ಅದನ್ನು ಆ ಪ್ಯಾಷನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಪ್ಯಾಷನ್ ಅನ್ನೋದಿದೆಯಲ್ಲ, ಆ ಒಂದು ಕೃಷಿ ಅಂತ ಏನು ಹೇಳ್ತೀವಿ, ಆ ಒಂದು ಸಾಧನೆ, ಸುಮ್ಮನೆ ಏನು ಸಿಕ್ತು ಸಿನಿಮಾ ಸಿನಿಮಾ ಮಾಡಬೇಕು ಅನ್ನೋ ಒಂದು ಕಾತರ ಆ ಥರದಲ್ಲಿ ಇರೋದಿಲ್ಲ. ಅದನ್ನು ಎಷ್ಟು ಅಚ್ಚುಕಟ್ಟಾಗಿ ಈ ಸಿನಿಮಾನ ನಿಲ್ಲಿಸಬೇಕು ನಾನು ಅನ್ನೋ ಒಂದು ಶ್ರಮ ನಾವೆಲ್ಲ ಹೊಸದಾಗಿ ನಿರ್ಮಾಪಕರಾಗಿ ಬಂದಾಗ ಇವರಿಂದ, ದ್ವಾರಕೀಶ್ ಅವರಿಂದ, ಸುಮಾರು ಜನ ಈ ಥರ ನಿರ್ದೇಶಕರಿಂದ ಕಲ್ತಿದ್ದೀನಿ. ನನ್ನ ಅನುಭವ ರಾಜೇಂದ್ರ ಸಿಂಗ್ ಬಾಬು ಅವರು ಹಿಮಪಾತ ಮಾಡುವಾಗ ನಾನು ಇನ್ನು ಆವಾಗ ತಾನೇ ಚಿತ್ರರಂಗಕ್ಕೆ ಹೊಸದಾಗಿ ಬಂದಿದ್ದೆ. ಹೊಸದಾಗಿ ಬಂದಾಗ ನನಗೂ ತುಂಬಾ ಅಂದರೆ ಸಿನಿಮಾ ಮಾಡೋಕ್ಕೆ ಬಂದಾಗಿಂದನೂ ದೊಡ್ಡ ದೊಡ್ಡ ಸಿನಿಮಾ ಮಾಡಬೇಕು, ಹಂಗಿರ್ಬೇಕು, ಈ ಥರ ಇರಬೇಕು ಅನ್ನೋ ಒಂದು ಆಸೆ ನನಗೆ. ಸೊ ಕರೆಕ್ಟಾಗಿ ರಾಜೇಂದ್ರ ಸಿಂಗ್ ಬಾಬು ಅವರು ಹಿಮಪಾತ ಚಿತ್ರದ ಸಂದರ್ಭದಲ್ಲಿ ಒಂದು ಕತೆ ಹೇಳಿ ಅದನ್ನು ನನಗೆ ತುಂಬ ಇಷ್ಟ ಆಗಿ, ಸೊ ನಾವು ಆವಾಗಲೇ ಲಡಾಖಿಂದ ಹಿಡಿದು ಎಲ್ಲೆಲ್ಲೋ ಸುತ್ತಿದ್ವಿ. ಸೊ ನನಗೂ ಆಸೆ ಅದು ಆ ಥರದ್ದೆಲ್ಲ ಅಂತ ಒಂದು ಚಿತ್ರ ಮಾಡಬೇಕು ಅಂತ. Hamsalekha ಅವರು ಅದಕ್ಕೆ ಸಂಗೀತ ನಾವು ಊಟಿಯಲ್ಲಿ ಹೋಗಿ ಒಂದು 10 ದಿನ ಅಲ್ಲೇ ಬರೀ ಕಂಪೋಸಿಂಗೇ ಕೂತಿದ್ವಿ ನಾವು. ಸೊ ಆ ಪ್ಯಾಷನ್ನು ಇದೆಲ್ಲ ಇದೆಯಲ್ಲ, ಸೊ ಎಷ್ಟು ಖುಷಿ ಆಗುತ್ತೆ ಅಂದರೆ ಅವ್ರ ಜೊತೆ ಕೆಲಸ ಮಾಡೋದಕ್ಕೆ ನಮಗೆ. ಸೊ ಆ ಚಿತ್ರನ, ಅಷ್ಟು ದೊಡ್ಡ ಸಿನಿಮಾನ ನಾನು ಮಾಡಿದ್ನ ಅಂತ ಇವತ್ತಿಗೂ, ಸಿನಿಮಾ ಹಿಟ್ಟು ಫ್ಲಾಪ್ ಅದು ಬೇರೆ, ಸಿನಿಮಾನ ಮಾಡಿದ್ವಲ್ಲ ಅಂತ ಒಂದು ಪ್ರಯತ್ನ ನಾವು ಮಾಡಿದ್ವಲ್ಲ ಆ ಕಾಲದಲ್ಲಿ ಆಯ್ತಾ ನನಗೆ ಅಂದರೆ, ನಾನೊಬ್ಬ ನಿರ್ಮಾಪಕ, ನನಗೆ ಒಬ್ಬನಾಗಿ ನನ್ನ ಸಾಧನೆ ಅನ್ನೋದಲ್ಲ ಅದು, ಅದು ರಾಜೇಂದ್ರ ಸಿಂಗ್ ಬಾಬು ಅವರ ಸಾಧನೆ. ಅವ್ರ ಜೊತೆಲಿ ನನ್ನ ಒಂದು ಸಿನಿಮಾ ನಿರ್ಮಾಪಕ ಅಷ್ಟೇ ನಾನು. ಸೊ ಈಗ ಹೇಳ್ತಾ ಹೋದ್ರೆ ಚಿತ್ರರಂಗದಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಕೊಟ್ಟಂಥ ಕೊಡುಗೆ ನನಗೆ ನಿಜ ಹೇಳ್ತೀನಿ, ಅವತ್ತಿಂದ ಇವತ್ತವರೆಗೂ ಇವತ್ತಿಗೂ ಆ ಶ್ರಮದಲ್ಲೇ ಇದ್ದಾರೆ ಅವರು. ಹಲವಾರು ಚಿತ್ರಗಳು, ಸಾರ್ ಹೇಳ್ದಾಗೆ ಅದರ ಚಿತ್ರಗಳ ಹೆಸರು ಹೇಳ್ತಾ ಹೋದ್ರೆ ಸಾಲು ಸಾಲಾಗಿ ಹೇಳ್ತಾ ಹೋಗ್ಬೋದು. ಅಂತ ಒಂದು ಚಿತ್ರಗಳು, ಹಾಡುಗಳಾಗ್ಬೋದು. ಅದೇನು ನಾನು ತುಂಬ ಆಸೆ ಪಡೋದೇನೆಂದರೆ Hamsalekha ಅವರು ಮತ್ತು ರಾಜೇಂದ್ರ ಸಿಂಗ್ ಬಾಬು ಅವರ ಕಾಂಬಿನೇಷನ್ ಕಂಪೋಸಿಂಗಲ್ಲಿ ನಾನು ಒಂದು ದಿನ ತಪ್ಸ್ಕೊತಾ ಇರಲಿಲ್ಲ, ಜೊತೆಲ್ಲ ಕೂತ್ಕೊಂಡ್ಬಿಟ್ಟಿದ್ದೆ ನಾನು, ಅಷ್ಟು ಮಜಾ ಇರೋದು ಅದು. ಸೊ ಹಂಗೆ ಒಂದೊಂದು ಹಂತದಲ್ಲೂ ಅವರು ಇವ್ರು ಮಾಡಿದಂಥ ಚಿತ್ರಗಳ ಹಾಡುಗಳು ಇವತ್ತಿಗೂ ಎಲ್ಲ ಮ್ಯಾಕ್ಸಿಮಮ್ ಎಲ್ಲ ಪಿಕ್ಚರ್ ಹಾಡುಗಳು ಇವತ್ತು ಸೂಪರ್ ಡೂಪರ್ ಹಿಟ್ ಆಗಿರುವಂಥ ಸಿನಿಮಾ ಹಾಡುಗಳು ಅವೆಲ್ಲ. ಸೊ ಹಲವಾರು ಭಾಷೆಗಳಲ್ಲೂ ಮಾಡಿದ್ದಾರೆ, ತೆಲುಗು, ಹಿಂದಿ, ಈ ಥರ ಆ ಕಾಲದಲ್ಲೇ ಅವೆಲ್ಲ ಮಾಡಿದಂಥ ಒಂದು ದೊಡ್ಡ ಸಾಹಸ ಅವೆಲ್ಲ. ಇಷ್ಟೇ ಅಲ್ಲ, ರಾಜೇಂದ್ರ ಸಿಂಗ್ ಬಾಬು ಅವರ ಕುಟುಂಬ, ಅವ್ರ ತಾಯಿ ಆಗ್ಬೋದು, ಅವ್ರ ತಂದೆಯವರಾಗ್ಬೋದು, ಮುನಿ ಆಗ್ಬೋದು, ಇಡೀ ಕುಟುಂಬನೇ ಇಡೀ ಚಿತ್ರರಂಗಕ್ಕೆ ತ್ಯಾಗ ಮಾಡಿದ್ದಾರೆ. ಅವ್ರ ತಂದೆನ ನಾವು ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ, ಅವ್ರ ತಾಯಿನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ. ಸೊ ಇವರೆಲ್ಲರ ಒಂದು ಶ್ರಮ ಏನಿದೆ ಒಂದು ಚಿತ್ರರಂಗನ ಕಟ್ಟೋದಿಕ್ಕೆ ಸುಲಭ ಅಲ್ಲ. ಯಾಕಂದ್ರೆ ನಾವು ಇವತ್ತೆಲ್ಲ ನೋಡ್ತಾ ಇದ್ದೀವಿ, ಒಂದು ಚಿತ್ರ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ. ಆ ಕಾಲದಲ್ಲಿ ಅಂತ ಒಂದು ಚಿತ್ರಗಳನ್ನ ಮಾಡಿ ಬಿಡುಗಡೆ ಮಾಡಿ ಎಷ್ಟು ದುಡ್ಡು ಮಾಡ್ತೀವಿ, ಸೋಲ್ತೀವಿ, ಗೆಲ್ತೀವಿ ಅನ್ನೋ ಲೆಕ್ಕ ಇಲ್ಲದೆ ಹೇಳ್ಬೇಕು ಅಂದ್ರೆ ಎಷ್ಟೋ ಸಾಲ ಮಾಡಿ ಪಾಪ ಅವರು. ನಾನು ಒಂದ್ಸರಿ ಏನಕ್ಕೆ ಬಾಬು ಅಂದಾಗ, ಇಲ್ಲ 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 ಮಾಡೋಣ ಇರಿ ವೆಂಕಟೇಶ್, ಮಾಡೋಣ ಅಂತ. So you will be trying, ಆ ಅಟೆಂಪ್ಟ್ ಅನ್ನೋದು ಬಿಡದೆ ಆ ಛಲ ಇದೆಯಲ್ಲ, ನಾವು ಅನ್ನೋದು ತಪ್ಪಾಗುತ್ತೆ. ನಾನು ಅಷ್ಟೇ, ಎಲ್ಲ ಇಂಥ ಟೈಮಲ್ಲಿ ಎಡವಿದ್ದೀನಲ್ಲ, ಸ್ವಲ್ಪ ಯೋಚನೆ ಮಾಡೋಣ ಇರಪ್ಪ ಅಂತ ಸ್ವಲ್ಪ ಯೋಚನೆ ಮಾಡ್ತೀವಿ, ಮಾಡೋದಕ್ಕೆ ಕೂತ್ಕೋತೀವಿ. ಅವ್ರು ಕೂತ್ಕೊಳ್ಳಲ್ಲ, ಇನ್ನೂ ಸ್ಪೀಡಾಗಿ ಓಡ್ತಾರೆ ಅವರು. ಸೊ ಅಂಥ ಒಂದು ಸಾಧನೆ ಮಾಡಿರುವಂಥ ಒಬ್ಬ ನಿರ್ದೇಶಕರಿಗೆ ಇವತ್ತು ಇಂಥ ಒಂದು ಸಮಾರಂಭ ಮಾಡೋದು ಅಂದರೆ ನನಗೆ ತುಂಬ ಖುಷಿ ಆಯಿತು. ನನಗೆ ಕೃಷ್ಣೇಗೌಡರು ಹೇಳಿದಾಗ ಅಫ್ಕೋರ್ಸ್ ಚಿತ್ರರಂಗದಲ್ಲಿ ಸಂಸ್ಥೆಗಳು ತುಂಬ ಇದೆ, ಮಾಡ್ಬೋದಾಗಿತ್ತು. ಯಾವ ಕಾರಣಕ್ಕೋಸ್ಕರ ಮಾಡಿಲ್ವೋ ಗೊತ್ತಿಲ್ಲ, ಬಟ್ ಮಾಡಬಾರ್ದು ಅನ್ನೋ ಯಾವ ಉದ್ದೇಶ ಯಾರಿಗೂ ಇರಲಿಲ್ಲ, ಬಟ್ ಐಡಿಯಾ ಇರಲಿಲ್ವೋ ಇಲ್ಲ ಏನೋ ಗೊತ್ತಿಲ್ಲ. ಬಟ್ ಕೃಷ್ಣೇಗೌಡರು ಅದನ್ನು ಗುರುತಿಸಿ ಇದನ್ನ ಒಂದು ಈ ಥರದ ಒಂದು ಕಾರ್ಯಕ್ರಮ ಮಾಡ್ಬೇಕಣ್ಣ ಅಂತ ಬಂದಾಗ ನನಗೆ ತುಂಬ ಖುಷಿ ಆಯಿತು. ಹೌದಲ್ಲ, ಇದೇನಿದು, ನಾವು ಯಾರು ಮಾಡೇ ಇಲ್ವಲ್ಲ, ಇಲ್ಲಿವರೆಗೂ ಮಾಡಬೇಕಾಗಿತ್ತಲ್ಲ ಇದು. ಸರಿ ಕೃಷ್ಣೇಗೌಡರು ಮಾಡ್ತಾ ಇದ್ದೀರಾ, ತುಂಬ ಸಂತೋಷ, ಮಾಡಿ. ಬರೀ ಒಂದು ವರ್ಷದಲ್ಲಿ ನಿಲ್ಲಿಸಬೇಡಿ. ಇಂಥ ಸಾಧಕರು ಕನ್ನಡ ಚಿತ್ರರಂಗದಲ್ಲಿ ಸುಮಾರು ತುಂಬ ಜನ ಇದ್ದಾರೆ, ಎಲ್ರಿಗೂ ಮಾಡಿ. ನನ್ನಿಂದ ಏನಾಗ್ಬೇಕು ಹೇಳಿ, ನಾನು ಇದೀನಿ ನಿಮ್ಮ ಜೊತೆಯಲ್ಲಿ, ಮಾಡಿ ನೀವು ಅಂತ ಹೇಳಿದೆ. ನಾನು ಇಲ್ಲ ಅಣ್ಣ, ವರ್ಷ ವರ್ಷ ಮಾಡ್ತೀನಿ ಬಿಡಿ ಅಣ್ಣ, ಇದನ್ನ ಈ ಥರ ಮಾಡೋಣ. ನಾನು ಅದನ್ನೇ ಈ ಸಂದರ್ಭದಲ್ಲಿ ಹೇಳ್ತೀನಿ. 50 ವರ್ಷಗಳು ಮಾಡಿರುವಂಥ ಸಾಧಕರು ಸುಮಾರು ಜನ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ. 25ಅವ್ರನ್ನೂ ಹುಡುಕಿ ಅವ್ರಿಗೂ ಒಂದು ಈ ಥರ ಒಂದು ಕಾರ್ಯಕ್ರಮ ಮಾಡಿ ಒಂದು ಎಲ್ಲ ಒಂದು ಎಂಕರೇಜ್ಮೆಂಟ್, ಇನ್ನೊಂದು ಉತ್ತೇಜನ ಇರ್ತದೆ ಬೇರೆಯವರಿಗೆಲ್ಲ. ಈ ಥರ ಸಮಾರಂಭಗಳನ್ನ ಮಾಡ್ಕೊಂಡೋಗಿ ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳ್ತಾ, ನಮ್ಮ ಉದ್ಯಮದಲ್ಲಿ ಅಂದರೆ ಸುಮಾರು ಹಿರಿಯ ನಿರ್ದೇಶಕರಾಗ್ಬೋದು, ನಿರ್ಮಾಪಕರಿಗಾಗ್ಬೋದು, ಕಲಾವಿದರಿಗಾಗ್ಬೋದು, ಎಲ್ಲ ಒಂದು ಅವಕಾಶ ಸಿಗುತ್ತೆ. ಸರ್ಕಾರ ಒಂದು ಅಕಾಡೆಮಿ ಅಧ್ಯಕ್ಷರಾಗಿ ಮಾಡ್ತಾರೆ, ಇಲ್ಲ ಎಲ್ಲೋ ಒಂದೊಂದು ಪದವಿ, ಎಲ್ಲೋ ಒಂದು ಸ್ಥಾನಮಾನ ಕೊಟ್ಟಾಗ ನನ್ನ ಒಂದು ರಿಕ್ವೆಸ್ಟ್ ಏನಂದ್ರೆ, ಅಕಾಡೆಮಿ ಮಾಡೋದಾಗಿಂದ ತುಂಬ ಜನ ಆಗಿದ್ರು. ಸೊ ಅವರವರ ಸಾಧನೆ ಮಾಡಿದ್ದಾರೆ, ಇಲ್ಲ ಅಂತ ಹೇಳಿಲ್ಲ. ಆದರೆ ಈ ಸಂದರ್ಭದಲ್ಲಿ ಒಂದು ನಾನು ಏನಕ್ಕೆ ಮತ್ತೆ ಮಾತಾಡಿದೆ ಅಂದ್ರೆ, ಆ ಬೆಳ್ಳಿ ಹೆಜ್ಜೆ ಅನ್ನೋ ಒಂದು ಎಷ್ಟು ಚೆನ್ನಾಗಿ ಪ್ರತಿಯೊಬ್ಬ ಚಿತ್ರೋದ್ಯಮದ ಸಾಧಕರನ್ನ ಗುರುತಿಸಿ ಆ ಬೆಳ್ಳಿ ಹೆಜ್ಜೆಯಲ್ಲಿ ಪ್ರತಿಯೊಬ್ಬರಿಗೂ ಆ ಗೌರವವನ್ನು ಸೂಚಿಸಿದ್ರಲ್ಲ ಬಾಬು, ಹ್ಯಾಟ್ಸ್ ಆಫ್ ಟು you. ಏನಕ್ಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಇನ್ನು ಮುಂದೆ ಬರುವಂತ ಅಧ್ಯಕ್ಷಗಳು ಯಾರ ಈ ತರ ಒಂದು ಸ್ಥಾನಮಾನ ಸಿಕ್ಕಿದಾಗ ಇಂಥದನ್ನೆಲ್ಲ ದಯವಿಟ್ಟು ಮಾಡಿ ಅನ್ನೋ ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ನಾನು. ಆಮೇಲೆ ಆ ಒಂದು ಫಿಲಿಂ ಫೆಸ್ಟಿವಲ್ ಮಾಡಿದಾಗಲೂ ಅಷ್ಟೇ, ಅದು ವಿಧಾನಸೌಧದ ಮೆಟ್ಲಲ್ಲಿ ಆಗ್ಲೇಬೇಕು ಅಂತೇಳಿ ನೀವು ಮಾಡಿ ಅದನ್ನ ಮಾಡಿಸಿದ್ರಿ. ಅದು that was very big closing ceremony Mysuru ಅರಮನೆಯಲ್ಲಿ ಮಾಡಿದ್ರು. ಸೊ it is ಇಲ್ಲಿ ಈ ಥರದ್ದೆಲ್ಲ ಸಾಧನೆಗಳು ಇದೆಯಲ್ಲ, ಏನಕ್ಕೆ ನಮ್ಮ ಚಿತ್ರೋದ್ಯಮದಲ್ಲಿ ಯಾರಿಗೇ ಆಗ್ಬೋದು, ಯಾರನ್ನೇ ಸಿಗ್ಲಿ, ನಮ್ಗದು ಪ್ರಶ್ನೆ, ಅದನ್ನ ಬೇಜಾರಿಲ್ಲ. ಸಿಕ್ಕಿದಾಗ ಈ ಥರದ್ದೊಂದು ಅವಕಾಶ ಇಟ್ಕೊಂಡು ಈ ಥರ ಕಾರ್ಯಕ್ರಮಗಳನ್ನ ಮಾಡಿ ಅನ್ನೋದನ್ನ ನಿಮ್ಮ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ ಅಷ್ಟೇ. Thank you.